ಮೂರಾರು ಹದಿನಾರು,
ನೀ ಕಾಣ್ತಿ.
ಮೂರೊಂಬತ್ತಲೆ ಹದಿನೆಂಟು.
ಹಾಂ,
ಹೆಬ್ಬಟ್ಟ ಇದನ್ನ ಬ- ಮಸಿ ಕೊಡ್ಲಿ ಅಂತಾರ. ಏಯ್, ತೆರ್ಕೊಡಿಲ್ಲ ಎಲ್ಲಿ ಮಸಿ ಅಂತ.
ಈಗ ಚೆನ್ನೈದಾಗ ಜಳಕ ಮಾಡೋದು ಗುಡಾಗಡಕ ಹೋಗ್ತಾರ.
ಈಗ ಬರತ್ತಿಲ್ಲ ಅತ್ತಿಯವ್ರ ಇನ್ನ.
ಈಗ ಹೊತ್ತು ಬಿಟ್ಟರೆ ಚೆನ್ನಯ್ಯ ಹೋಗಿ.
ಈಗ ಚೆನ್ನಾಗಿ ಬಂದ್ರ.
ಹಾಂ ಹಾಂ, ಅಲ್ಲಿ ತಿರುಪತಿ ನೋಡಕ್ಕೆ ಹೋಗ್ಯಾರ.
ಎದಕ್ಕಯ್ಯ?
H I J K L M N O P Q.
So hi guys, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿ.
ಹಾಯ್.
ಹೇಳ್ರಿ ಮಗ್ಗಿ ಹೇಳ್ರಿ.
ಎರಡೊಂದು ಎರಡು ಹೇಳ. ಏ ಗಂಜ, ಎರಡೊಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಹತ್ತು ಇಪ್ಪತ್ತು.
ಯಮ್ಮ, ಎಷ್ಟನೇ ತಕಲ್ತಿ ಬೆನ್ನಿ?
ತೆಪ್ಪ.
ಕರೆಕ್ಟ್. ಎಷ್ಟು ಎಷ್ಟನೇ ಕಲ್ತೆ ಅಂತ ಕೇಳಕತ್ತಾಳ. ಕರೆಕ್ಟ್ ಇದೆ.
ಆಗ ಎಲ್ಲಿ ಎಟ್ನಿತ್ತ ನಾನು ಹಿಂಗಂತಾನೆ, ಮಸಿ ಕೊಡ್ಲಿ ಅಂತಾರ.
ಹುಡುಗರು ಕೂಡ ಪ್ರಾಕ್ಟೀಸ್.
ಏಯ್, ತೆರ್ಕೊಡಿಲ್ಲ ಎಲ್ಲಿ ಮಸಿ ಅಂತ. ಹಂಗ ಮಾಡ್ತಾನೆ. ನಾ ಏನ್ ನಂದು ಒಂದು ಮೂರು ಅಕ್ಷರ ಅಂತಾವು ಸುದ್ದ ಸುದ್ದಿ ಆಗುದಿಲ್ಲ. ಏಯ್, ತೆರ್ಕೊಡಿಲ್ಲ ಎಷ್ಟ್ ಕಲ್ತಾವ ಹಂಗ್ ಮಾಡ್ತಿರ್ಬೇಕು, ಹಂಗ್ ಮಾಡ್ತೇನೆ ನಾ ಒಟ್ಟ.
ಅದ P H D ಅದಾರಂಗ ಪೆನ್ ಕೊಡಿ.
ಆಯ್ ನಮ್ಮ ಇಟ್ಟಪ್ಪ ಅಂತಾರ. ನಾನು ಏನಂತಾನ, ಹೆಬ್ಬಟ್ಟಿನ ಸೈಜಾಕ ಅದು ನಮ್ಮವ್ವ ಹೆಬ್ಬರ್ದು ಮಾಡ್ತಾರ.
ಹಾಡೇನ್ ಮಾಡ್ತಿ? ಸರಿ ಬಿಡ, ಹಾಡ ಚಾರ್ಜ್
ಏಯ್,
ಹೇ,
ಇಡ್ಬೇಕ.
ಯಾರ ಮಧ್ಯೆ ಹೇಳಕ್
ಕೂತ್ಕೊಂಡು ಹೋದ್
ಫೋನ್ ಚಾರ್ಜ್ ಇಡ್ಬೇಕದು.
ಕಿಸಿ ಕಿಸಿ ಮಾಡ್ತಾನೆ. ಅಯ್ಯ, ಒಯ್ಯ ನೀನು.
ಹೇಳ್ರಿ ಈಗ.
ಏಯ್, ಯಾವ ಕ್ಲಾಸ್ ಇದ್ದ ಅರ್ಧ ಓದ್ತಿಲ್ಲ?
ಅರೇ, ನೋಡತ್ತವ್ನು.
ಏಯ್, ಓದ್ಕೋತಿಲ್ಲಲ್ಲ ನೀ?
ಇದು ನೋಡು ಮಂಗ್ಯ ಇದು. ಅದು ಒಂದು ಆಟ. ಯಾರ ಮಧ್ಯೆ ಬಾಯ್ಪಟ್ಟಿ ಮಾಡ್ಕೊ ಮೂರು ಹೋದ್ವ.
ನಿನಗೆ ಎಷ್ಟು ಮಟ್ಟ ಬರ್ತಾವ?
ಹ್ಞೂ, ಹೇಳು, ನೀನ ಹೇಳಪ್ಪ.
ಮೂರರ ಮಗ್ಗಿ ಅದು ಚಂದಾಗ ಪೈಪೆಟ್ ಹಾಕ್ರಿ.
ಹಾಂ,
ನಾಲ್ಕೊಂದ್ ಐದು, ಆರು ಮೂರು.
ನಿನಗೆ ಎಷ್ಟು ಮಟ್ಟ ಬರ್ತಾವ?
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಎರಡು ಮೂರು, ಮೂರೆರಡು ಆರು, ಆರೆರಡು ಮೂರು.
ಹಾಂ,
ಮೂರೊಂದು ಮೂರು ಹೇಳ್ಬೇಕ. ಮೂರೊಂದು ಮೂರು.
ಮೂರು ಆರು.
ಏಯ್, ಮೂರೊಂದು ಮೂರು ಅನ್ಬೇಕ.
ಮೂರೊಂದು ಮೂರು ಅಣ್ಣ.
ಮೂರು ಮೂರು.
ಮೂರೆರಡು ಆರು,
ಮೂರೆರಡು ಆರು, ಮೂರು
ಮೂರು ಎರಡು ಆರು.
ದೊಡ್ಡ ಲೈಟ್ ಹಾಕ್ ಡ್ಯಾಡಿ,
ಮೂರು ಒಂಬತ್ತು,
ಒಂಬತ್ತು.
ಮೂರು ಮೂರು ಒಂಬತ್ತು.
ಫುಲ್ ಲೈಟ್ ಹಾಕ್, ಎಲ್ಲ ಲೈಟ್ ಹಾಕು.
ಮೂರು ನಾಲ್ಕು ಹನ್ನೆರಡು,
ಮೂರು ನಾಲ್ಕು ಹನ್ನೆರಡು.
ಸೊ ಗೈಸ್,
ಮೂರೈದು ಹದಿನೈದು,
ಮೂರೈದು ಹದಿನೈದು.
ಮೂರಾರು ಹದಿನಾರು.
ನೀ ಕಾಣ್ತಿ.
ಮೂರೊಂಬತ್ತಲೆ ಹದಿನೆಂಟು.
ಯಾವ ಇವು ಇವೆಲ್ಲ ತಾವೇ ಬಿಡೋದಿಲ್ಲ ಅಂತ.
ಒಂಬತ್ತಲೆ ಹದಿನೆಂಟು.
ಏನಪ್ಪ ಇದು ಬರ್ದು?
ಮೂರ ಹದಿನೆಂಟು, ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರು ಹತ್ತು ಮೂವತ್ತು.
ಹ್ಮ್ ನೆಕ್ಸ್ಟ್.
ಏಯ್ ಕೋ.
ನಿನಗೆ ಎಷ್ಟು ಮಟ್ಟ ಬರ್ತಾವ ನಿನಗೆ?
ಪಿಂಕು, ನೀನಾ? ಹಾ.
ಏನಿಲ್ಲ.
ನೆಟ್ ನೆಟ್ಗೆ ನಿಂತ್ಕೋ, ನೆಟ್ಟ ನಿಂತ್ಕೋ.
ಹ್ಮ್.
ಎರಡು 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 ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಒಂಬತ್ತು ಹದಿನೆಂಟು, ಎರಡು ಹತ್ತು ಇಪ್ಪತ್ತು, ಇಪ್ಪತ್ತೊಂದು, ಮೂವತ್ತು, ಮೂವತ್ತು.
ಯಾಕೆ ಇನ್ನ?
ಮೇಲ್ ಮೇಲ್ ಡೌರಾಣಿ ಓ ಓ ಒಳಗೊಳಗ್ ಲವ್ ರಾ.
ಮೂರೆರಡು ಆರಣ್ಣ.
ಮೂರ ಮೂರು ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಮೂರು ಆರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು, ಮೂರು ಒಂಬತ್ತು ಇಪ್ಪತ್ತೇಳು, ಮೂರು ಮೂವತ್ತು.
ಒಂದ್ ಬಸ್ಕಟ್ಟ.
ನಾಲ್ಕು ನಾಲ್ಕು ಮೂರು ಹನ್ನೆರಡು, ನಾಲ್ಕು ಹದಿನಾಲ್ಕು, ನಾಲ್ಕು ಐದು ಇಪ್ಪತ್ನಾಲ್ಕು, ಆರು ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕು ಎಂಟು ಮೂವತ್ತೆರಡು, ನಾಲ್ಕು ಒಂಬತ್ತು ಮೂವತ್ತಾರು, ನಾಲ್ಕು ಹತ್ತು ನಲವತ್ತು.
ಹಾ.
ಬಾಯ್ಪಟ್ಟ ಮಾಡ್ಕೋಬೇಕಾ ಈಗ ಓಡ್ಯಾಡ್ದು?
ನಲವತ್ತೈದು, ಐವತ್ತೈದು.
ಮುಂದೆ ಎರಡು ಮೂರು ಮಟ್ಟ ಅವನ ಐದರು.
ಆರೂರು ಹೇಳು ಮತ್ತೆ. ಹಾಂ, ಆರೂರು ಯಾರು ಬರ್ತಾವ? ನಾಲ್ಕನೇ ನೀ ನಾಲ್ಕನೇ ಅವ್ನು ಬರೋದಿಲ್ಲ.
ನಾಗು ಬರ್ತಾಳ ನಿನಗ? ವ- ವ- ಎಲ್ಲಿವರೆಗೂ ಕಲ್ತೀಗ ಸಾಲಿ?
ಒಂದೇ ಎರಡು.
ಈಗ ಎರಡನೇ ತ ನೀನು ಎರಡನೇ ತನ. ಅಲ್ಲ ಕುಂದ್, ಅಲ್ಲ ಕುಂದ್.
A B C D E A.
ಅದು ಬಿಟ್ಟು ಆಟ ಆಡೋದು ಅಲ್ಲಿ ಏನು ಕೇಳತ್ತ ಆಟ ಆಡೋದು.
ಹ್ಮ್.
A B C D E F G H I J K L M N O P Q R S T U.
T T ಆಗ್ಬೇಕು, ಯು ವಿ ಡಬ್ಲ್ಯೂ ಅಂತಾನ, we are ಹೇಳೋದು, V W X Y Z.
ನಾ ನೋಡ್ದಲ್ಲಪ್ಪ. A B C.
ಹಾಡು ಹಾಡ್ಬೇಕಾದ್ರಾಗ A B C D E F G H I J K L M N O P Q.
So guys, ನಮ್ಮ ಮನೆಯಲ್ಲಿ ಮಕ್ಕಳ ಸೈನ್ಯದ ಜೊತೆ ಆ? ಪಿಂಕಿ ಆಡ್ತಾಳ. ಸೊ ಇವತ್ತು ಇವ್ರ ಜೊತೆ ಒಂದು ಏನ್ ನಡೀತಾ ಇರೋದು ಇವಾಗ ನಮ್ಮ ಮನೆಯೊಳಗ?
ಹಾಡೇ.
ಬಿಟ್ಟು ನಿರಾಟ ಆಡ್ಬೇಡ, ವಿಡಿಯೋ ಮಾಡಕತ್ತಾಳ, ಅಲ್ಲೆಲ್ಲ ನೋಡ್ತಾರೆ.
ಯವ್ವ, ನಮಗ್ ಸಿಗ್ತಾವ ನೀರು ಮತ್ತ.
ಆ, ಏನದು ಹೊರಿ.
ಸೊ ಗೈಸ್ ನೋಡಿ, ನಮ್ಮ ಹಳ್ಳಿ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತವೆ ಪಾಪ. ಅವು ಆಟ ಆಡೋದು ಹಿಂಗೆ. ಸೊ ಒಂದು ಸೈಕಲು ಅಲ್ಲಿದೆಲ್ಲ. ಇದಿನ್ನ ಫಸ್ಟ್ ಸ್ಟ್ಯಾಂಡರ್ಡು ಇಲ್ಲ, L K G U K G ಏನಿಲ್ಲ, ಡೈರೆಕ್ಟ್ ಬಾಲ್ವಾಡಿ, ಅಂಗನವಾಡಿ ಇಲ್ಲ. ಪ್ರೀ- ಹ್ಮ್? ಏನ?
A B C A B C.
ಆ, ಸಿದ್ಧಾರ್ಥ, ನೀನ್ ನಿನ್ನ ಹೆಸರೇನು?
ಸಿದ್ಧಾರ್ಥ.
ಹಾ.
ನೀ ಹಚ್ಚ.
ಅನಂತ ಮುಮ್ಮಿಗಟ್ಟಿ.
ಹಾ.
ನನ್ನ ಹೆಸರು ನಾಗರಾಜ್ ಶಿವ ಮುಮ್ಮಿಗಟ್ಟಿ.
ಹಾ. ಶಬಾಷ್ ಶಬಾಷ್ ಶಬಾಷ್.
ಅಪ್ಪನ ಹೆಸರು ಬದ್ಲಿ ಮಾಡಿದ. ಓಕೆ, ಇರ್ಲಿ ಇರ್ಲಿ. ಹಾ, Good good.
ಗುಡ್. Next ನೀನ್ ಹೇಳು.
ಮತ್ತ ಅವ ಆಡಕ್ಕಿಂತ ಹೆಚ್ಚಿಗೆ ನೋಡ್ತಾನ, ಅವಂದ ಹೆಸರು ಹೇಳ್ಬಿಡು.
ಹಾ, ನೀನ್ ಹೇಳ.
ಸುಂಬಳ ವರ್ಷ
ಪ್ರೀತಿ ಹೇಳ, ನಿನ್ನ ಹೆಸರೇನಪ್ಪ?
ಹೇಳು.
ಅಂಗಿಲೆ.
ಹಾ.
ಮುಮ್ಮಿಗಟ್ಟಿ.
ಏ,
ಅಪ್ಪನ ಹೆಸರೇನ?
ಚಂದಾಗೆ ನಾಲ್ ಬಿಡಕ ಈ ಕಚಾಮಚ.
ಚಂದ ಕೈ ಕಟ್ಕೊಂಡ್ ಕುಂಡ್ರಬೇಕ.
ಹೇಳ,
ಪ್ರೀತಮ್ ಶ್ರೀಮಂತ್ ಮುಮ್ಮಿಗಟ್ಟಿ.
ಹ್ಮ್. ಹಾ, ಓಕೆ, ನೀನ್ ಹೇಳು ಪಿಂಕು.
ಜೋರಾಗಿ ಹೇಳ, ಜೋರಾಗಿ ಹೇಳ.
ಶಿವಾನಿ ಶ್ರೀಮಂತ್ ಮುಮ್ಮಿಗಟ್ಟಿ.
ಹಂಗೆ ಹೇಳ್ಬೇಕು.
ಓಕೆ.
ನೀನು ಹಂಗೆ ಹೇಳ.
ಸೊ ಗೈಸ್, ಇವರೆಲ್ಲ ನೋಡಿ ಇಲ್ಲಿದಾವಲ್ಲ, ಇವೆಲ್ಲ ನಮ್ಮ ಲಾಸ್ಟ್ ಕೊನೆ ಇಬ್ರು ಚಿಕ್ಕಪ್ಪಂದ್ರ ಇದಾರ, ಅವ್ರ ಮಕ್ಕಳು.
ನೀನು ಹಂಗೆ.
ಇಬ್ರು ಮಕ್ಕಳು.
ಇನ್ನು ಉಳಿದಿರೋ ಅಂತ ಚಿಕ್ಕ ಚಿಕ್ಕ ಪುಟ್ ಪುಟ್ ಮಕ್ಳು ಅಂತಂದ್ರೆ ಇವೇ ಅಷ್ಟೇ ನಮ್ಮ ಮನೇಲಿ. ಓಕೆ.
ಓಕೆ.
ಏಯ್ ಓಡ ಮತ್ತೆಲ್ಲ ಉಂಡೆ. ಈಗ ಸಾಲಿ ಒಳಗ ಹಾಡು ಹೇಳ್ ಹಾಡು ಹೇಳ್ಕೊಟ್ಟಿರ್ತಾರ ಗೊತ್ತು? ಹಾಡು ಹೇಳ್ರಿ, ಒಬ್ಬೊಬ್ಬರು ಒಂದೊಂದು ಹಾಡು ಹೇಳ್ಬೇಕ. ನೀವು ಯಾರ್ಯಾರು ಕರೆಕ್ಟಾಗಿ ಹೇಳ್ತೀರೋ ನಾಳೆ ಇಬ್- ಎಲ್ಲರಿಗೂ ಒಂದೊಂದು ಬುಕ್ಕ ಪೆನ್ನ, ಬುಕ್ಕ ಪೆನ್ನ. ಯಾರ್ಯಾರಿಗೆ ಬೇಕಾ ಬುಕ್ಕು ಪೆನ್ನ?
ನಂಗೆ ಬುಕ್ಕ ಕಾರಬಲ ಸೀಸ.
ಪಿ ನಿಂಗ ಪ್ರೀತು?
ನನಗ ಕಾರಬಲ ಸೀಸ.
ಖಾರ ಬಲ್ಲ ಸೀಸ. ಹಾಂ, ನಿಂಗ?
ಅವ್ನ್ ಏನು ಬೇಡ, ಅವ್ರಪ್ಪ ತನ್ನ.
ಅಪ್ಪ ತಂದು ಕೊಡ್ತಾನ ನಿಂಗಲ್ಲೇ ಬುಕ್ಕದು ಅಪ್ಪ ತಂದು ಕೊಡ್ತಾನ.
ಶಿವಪ್ಪ ತಂದು ಕೊಡ್ತಾನ.
ಓಕೆ.
ಅವನು ನೋಡಿ, ಕರೆಕ್ಟಾಗಿ ಅವ್ರ ಅಪ್ಪನ ಹೆಸರ ಬದ್ಲಿ ಮಾಡಿಬಿಟ್ಟ.
ನಂಗೆ ಸೀಸ ರಬಲ.
ಹಾಂ.
ಅವ್ರ ಅವನ ಹೆಸರು ಬದ್ಲಿ ನನ್ನ.
ನಂಗೆ ಸೀಸ ರಬಲ.
ಓಕೆ, ಈಗ ಎಲ್ಲರೂ ನಿಮ್ಮ ನಿಮ್ಮ ಅವ್ವ ಹೆಸರು ಹೇಳ್ಬೇಕಾ?
ಹ್ಞೂ.
ಸರಿ, ನಿಮ್ಮ ಅವ್ವ ಹೆಸರೇನ?
ಮುಮ್ಮಿಗಟ್ಟಿ.
ಹಾಡು ಏನೋ ಅಂದ್ರೆ
ಸೊ ಇವರು ಅವರು ಇದಾರಲ್ಲ, ಇವರು ನಮ್ಮ ಅತ್ತೆ ಆಗ್ಬೇಕು.
ನಾಲ್ಕು.
ಇವರು ನಮ್ಮ ಜೋಧ್ಪುರ, ರಾಜಸ್ಥಾನ, ಇವ್ರದೊಂದು ಮಕ್ಕಳ ಸೈನ್ಯ ಐತಲ್ಲಿ.
ಅಹಮದಾಬಾದ್.
ಅಹಮದಾಬಾದ್, ಹುಮನಾಬಾದ ಬಂದ್ಬಿಟ್ಟು ಗು- ಬೀ- ಬೀದರ್ ಹತ್ರ ಇರೋದು.
ಹೋಗಿ ಮುಟ್ಟಿದ ಈಗ ಫೋನ್ ಹಚ್ಚಿದ್ದೆ. ಹೋಗಿ ಮುಟ್ಟಿ ಜಳಕ ಮಾಡತ್ತಾರಂತ ಈಗ.
ಹಾಂ.
ಚೆನ್ನೈದಾಗ ಜಳಕ ಮಾಡೋದು ಗುಲಾಗದಾಗ ಹೋಗ್ತಾರ.
ಈಗ ಬರಾತಿಲ್ಲ ಅತ್ತಿಯವ್ರು ಇನ್ನ?
ಈಗ ಇವತ್ತು ಮುಟ್ಟಿರ ಚೆನ್ನಯ್ಯ ಹೋಗಿ.
ಈಗ ಚೆನ್ನಾಗಿ ಬಂದ್ರ?
ಹಾಂ ಹಾಂ.
ಎದಕ್ಕಯ್ಯ?
ಅಲ್ಲಿ ತಿರುಪತಿ ನೋಡಕ್ಕೆ ಹೋಗ್ಯಾರ, ಅಲ್ಲಿ ಯಾವ ದೇವ್ರದ ಅಂತಾರ ಅವ್ರ ನೋಡ್ಕೊಂಡು ಬರೋರಲ್ಲ.
ಹೋಗಿ ಬರ್ರಿ ಬಿಡು, ಪಿಕ್ನಿಕ್ ಪಿಕ್ನಿಕ್ ಹೋಗಿ ಬರ್ರಿ ಬಿಡು.
ಹಾಂ, ನಾನು ಶನಿವಾರ ಹೋಗ್ತಾನೆ
ಸೈಕಲ್ ಇಲ್ಲೇ ಆಡು, ಇಲ್ಲೇ ಇರೋದ್ನ ಇದು?
ಯಾವ್ರಿಗೆ?
ಅಲ್ಲಿ ಚೆನ್ನೈಗೆ.
ಎಲ್ಲಿಗೆ? ಹ್ಞೂ
ನಾನು ತಿರುಪತಿ ನೋಡಿಲ್ಲ. ನಾನು ತಿರುಪತಿ ಅವರು ಯಾವ್ಯಾವ ಯಾವ ದೇವ್ರ ನೋಡ್ಕೊಂಡ್ ಬರ್ತಾರಂತ
ಮದ್ರಾಸ್, ಚೆನ್ನೈ ಅಂದ್ರೆ ಮದ್ರಾಸ್.
ಹ್ಞೂ
ಬಂದಿಂದ ನಾ ತಿರುಪತಿ ನೋಡಕ್ಕೆ ನಾನು ಕರ್ಕೊಂಡ್ ಬರ್ತಾರಂತ.
ಹ್ಞೂ.
ನಾನು ಹೋಗ್ಬೇಕು ಯಾವತ್ತಿತ್ತು.
ಚಲೋ ಆತು.
ನಡಿ ಹೋಗೋಣ.
ಸೊ ಗೈಸ್, ಅಲ್ಲಿ ಒಳಗಡೆ ನಮ್ಮ ಚಿಕ್ಕಮ್ಮ ಪಲಾವ್ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ಏನೇನ್ ಮಾಡ್ತಾ ಇದ್ದಾರೆ ಅಂತ.
ಯಾರು ಯಾವ್ರ ಅಷ್ಟು
ಈ ವಿಡಿಯೋ ಮಾಡಕತ್ತ.
ಆ ಕಡೆ ಬನ್ನಿ, ನಮ್ಮ ಚಿಕ್ಕಮ್ಮ ಏನೋ ಪಲಾವ್ ಮಾಡ್ ಆತಂಟಿ. ಪಲಾವ್ ಆತ? ಮುಚ್ಚಿಡ್ಬೇಕು ನಾ ಹೊಸ ಫ್ರಿಜ್ ಆತನ ಇಲ್ಲ ಅರಳ್ತೈತನ? ಹಾಂ ಹ್ಞೂ ಓಕೆ, ಈಗ ಪಾತ್ರೆ ರೆಡಿ ಆಗ್ತಿದೆ.
ಇದಪ್ಪ ತಳತತಿ.
ಇವಾಗ ನೆಕ್ಸ್ಟ್ ಇವಾಗ ಇದೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಇಲ್ಲಿ ಒಂದು ಇಟ್ಟಿದ್ದಾರೆ. ಇದು ಏನೋ ಹಳ್ಳಿ ಕಡೆ ಫ್ರಿಜ್ ಅಂದ್ರೆ ಇದೇ ತರ. ಇದೆಲ್ಲ ಹಳ್ಳಿ ಕಡೆ ಫ್ರಿಜ್. ಸ್ವಲ್ಪ ಸೊಪ್ಪು ಸೊಪ್ಪು ಇಟ್ಟಿರೋದು. ಗೌರವ್ ರೊಟ್ಟಿ ಬಡಿಯುವಾಗ ಆಂಟಿ ನೀನು ರೊಟ್ಟಿ ಬಡಿತಾವ, ನನ್ ಕರಿ, ನಾನು ಬರ್ತೇನೆ. ಹ್ಮ್ ಓಕೆ ಬಾ, ನಡಿ ಪಿಂಕು, ನಡಿ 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 ಓಡೋಣ.
ಜಾತ್ರೆ ಕರೀಲಿಕ್ಕೆ ಯಾಕಂದ್ರೆ ಯಮ್ಮ ನಿನಗೆ ಗಟ್ಟಿ ಬಂತಿದ್ದು ಅನ್ನಕತ್ತೆ. ಯಾವತ್ತು ಬಾ, ಈಗ ನಾ ಕೆಲಸಕ್ಕೆ ಬಾ ಆತ ನಾನು
ಸೊ ಗೈಸ್, ಕಾವೇರಿ
ಆಗ ಬಾ ಅಂತಂತ ಹುಡುಗ.
ಏ, ನಾಯನ ನೀನು ಲೆಕ್ಕಕ್ಕ?
ಆ ಹುಡುಗ ಆಗ ಅಂತ ಬರ್ತೇನೆ ಬಾ ಮಾಡಕಂತ. ಏ ವಾ ಸರಿ.
ಏನಾಗಲ್ಲ, ಅಲ್ಲೇ ಆಂಟಿಗಳು ಅವರೆಲ್ಲ ನೋಡ್ತಾರಲ್ಲಿ.
ಯಾವ್ದ ನೋಡಿದೈತದ.
ಈ ಬಂಗಾರ ಎಷ್ಟು ತೊಲಿದ್ ಮಾಡ್ಸಿದನ್ನ?
ಎರಡು ತೊಲೆ ಯಾಕೆ?
ಎರಡು ತೊಲೆ ಆಗತ್ತ?
ಹ್ಞೂ, ಎರಡು ಲಕ್ಷ.
ಎರಡು ಲಕ್ಷ ಈಗ ಮಾಡ್ಸಿದ್ ಇದನ್ನ?
ಹ್ಞೂ ಹ್ಞೂ ಒಂದು ವರ್ಷ ಆತು.
ಚಲೋ ಆತ. ಇನ್ನ ಬೇರೆ ಬೇರೆ ಥರ ಡಿಸೈನ್ ಬರ್ತಿದ್ದಲ್ಲ, ಮಾಡ್ಸ್ಕೋಬೇಕಲ್ಲ ಸ್ವಲ್ಪ ದಪ್ಪ ಅಂತ.
ಈಗ ಎದಕ್ಕೆ ಬೇಕು ಬಿಡು, ನಮ್ಗೆ ಸಾಕೈತಲ್ಲ.
ಹೌದಾ?
ಹತ್ತಿದಾಗ ಹಿಂಗಲ್ಲ, ಹತ್ತಲಿಕ್ಕೆ ಆಯ್ತು.
ಏ ನೋಡ, ಏಯ್ ಮತ್ತೆ ಬರ್ಬತ್ತ ಆಡ್ದೆ ನೋಡ ಅವಂಗ.
ಏನಿಲ್ಲ. ಹಾಂ,
ಅಯ್ಯೋ ಯಪ್ಪ, ಈಗ ಏನು ಎರಡು ಮಂದಿ ಓದಾಕ ಕಲ್ಕೊಡ್ರಿ ಹಿಂದಕ್ಕೆ ತಳಗ.
ಎರಡು ಒಂದು ಎರಡು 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 ನಾಲ್ಕು.
ಹ್ಞೂ, ಹಂಗ ಕುಣಿಬ್ಯಾಡ್ರಿ.
ಹಾ,
ನಾಗಪ್ಪದ ಕಳ್ಸೋದು.
ಬೆಳ್ಳನ್ ಪೇಸ್ಕತ್ತೆ ಪಿಂಕ್ ಒಬ್ಬಕ್ಕೆ, ಪಿಂಕ್ ಒಬ್ಬಕ್ಕೆ ಬೆಳ್ಳಗ.
ಹಾಂ.
ಈಗ ಹೇಳೀಗ ಹೇಳ.
ಆಕೆ ಜೀವ ಭಾಳ ಮಾಡ್ತಿದ್ಲು ನಮ್ಮ.
ಅಲ್ಲ, ಈಗ ಶಿವರಾಯ ಅಜ್ಜ ನಾಗಪ್ಪಜ್ಜ ಅಣ್ಣ ತಮ್ಮ.
ಇಬ್ಬರು ನಡ್ಕ ಆಕೆ ಸೀತಮ್ಮ.
ನೀನ್ ಅವ್ರ ಅವ್ವ ಅಪ್ಪನ್ ನೋಡಿ. ಶಿವರ
ಆ ಶಿವಪ್ಪ ಇದ್ದ. ಹ್ಞೂ, ಇರೋ ನೋಡಿಲ್ಲ.
ಶಿವಪ್ಪ ಅಜ್ಜ ಅಂದ್ರ ನಾಗಪ್ಪಜ್ಜನ ಅಪ್ಪ ಇದ್ದ, ಅವ್ರ ಅಪ್ಪನ್ ನೋಡಿನಿ.
ಹ್ಞೂ, ಹಾಂ, ಅಯ್ಯ ನೋಡೇನಿ, ಮಗಳ ಮನ್ಯಾಗ ಇದ್ದವ ಕೆರಿಯಾಗ.
ನಮ್ಮಪ್ಪನೂ ನೋಡ್ಯಾನು.
ನಿಮ್ಮಪ್ಪ ನೋಡಿಲ್ಲ ನಾವು. ಅಲ್ಲೇ ಮಗಳಂತೇಳಿ ಇಲ್ಲಿ ಮಗಳಂತೇಳಿ ಜೋಪಾನ ಆಗಿ ಅಲ್ಲೇ ಮಗಳ ಮನ್ಯಾಗ ಸತ್ತ.
ಈಗ ನಾಗಪ್ಪಜ್ಜನ ಅವನ ಹೆಸರೇನ?
ಈರಮ್ಮ.
ನಾಗಪ್ಪಜ್ಜನ ಅವನ ಹೆಸರು ಈರಮ್ಮ.
ಹ್ಞೂ, ಅವನ ಹೆಸರು ಶಿವಪ್ಪ.
ಹಾ ಓಕೆ. ಈಗ ಇಬ್ರು ಅಣ್ಣ ತಮ್ಮರು, ಶಿವರಾಯಜ್ಜ ನಾಗಪ್ಪಜ್ಜ.
ಹ್ಞೂ,
ನಾಗಪ್ಪಜ್ಜ ಮತ್ತು ಅಕ್ಕ ತಂಗಿ ಎರಡು ಜನ.
ಒಬ್ಬಾಕೆ.
ಅಕ್ಕಿ ಹೆಸರ?
ಸೀತವ್ವ.
ಯಾವ ಊರ ಆಕಿಗೆ?
ಕೊಟ್ಟಿದ್ದು ದುಬ್ಬನ ಮಡ್ಡಿ ಕೊಟ್ಟಿತ್ತ.
ಹಾ,
ಇಲ್ಲಿ ಆಕೆ ಗಂಡ ಹಿಂಗೆ ಕಸ ಮಾಡೋದು, ಗೊಂಡಿ ಗೋಡೆ ಕಟ್ಟೋದು.
ಈಗ ಏನ್ ಅಕ್ಕಿ ಮಕ್ಕಳು ಮೊಮ್ಮಕ್ಕಳು ಅದು ಅದಾರ ಇನ್ನ?
ಆಕಿ ಮಕ್ಕಳು ಆಗಿಲ್ಲ.
ಆಕೆ ಮಕ್ಕಳ ಒಂದು ಹುಡುಗಿ ಆಗಿತ್ತು.
ಹ್ಮ್
ಭಾಳ ಹನ್ನೆರಡು ವರ್ಷಕ್ಕೆ ನಿತ್ಲ ಹೆಣ್ಣು ಹುಡುಗಿ ಹಾಡಲ್ಲ.
ಹ್ಮ್
ಹೆಣ್ಣು ಹುಡುಗಿ ಹಾಡಲ್ಲ. ಮೊದಲ ಗಂಡ ಸತ್ತ, ದುಡ್ಡಿನ ಮರಿ ಯಲ್ಲಪ್ಪ ಅಂತಿದ್ರು ಅವಾಗ.
ಹ್ಮ್ ಹ್ಮ್
ಅದ್ರ ಬ್ಯಾಕ ಆಕೆ ಬಂದು ನಮ್ಮ ಮನ್ಯಾಗನ ಈಗ ಪುಂಡಿಕ ಅದಾನಲ್ಲ ಅಲ್ಲಿ ಜೋಪಾನ.
ಹ್ಮ್
ಮತ್ತು ಅದ ಮನ್ಯಾಗ ಇದ್ದೇವೆ ನಾವು.
ಹ್ಮ್
ಮತ್ತು ಅದ ಮನ್ಯಾಗ ಇದ್ಲು ಒಂದು ಥೋಡೆ ದಿನ ಇದ್ದು ಆಕೆ ಸತ್ಳು.
ಹ್ಮ್ ಹ್ಮ್
ಮಗಳು ನಡ್ಕ ಸತ್ಳು ಆಕೆ. ತಂದೆ ಸತ್ತಿಂದ ನಮ್ಮ ಆ ಹುಡುಗಿ ಮೊದಲು ಸತ್ತಿ, ಆಕೆ ಹಿಂದಗಡೆ ಸತ್ಳು.
ಹ್ಮ್
ಹ್ಞೂ, ಹಿಂಗಾತು ಭಾಳ. ಆಕೆ ಹೆಸ್ರು ಎದಗಟ್ಟಿ ಕೊಟ್ಟು ಸೀತಮ್ಮ ಇಟ್ಟಾರ.
ಸೊ ಗೈಸ್, ನಮ್ಮ ಅಜ್ಜಿ ಹೇಳ್ತಾ ಇದ್ರು ಕಿವಿಲೆಲ್ಲ ಚಿಕ್ಕ ಚಿಕ್ಕದಿದೆ, ತುಂಬ ದೊಡ್ಡ ದೊಡ್ಡದು ಮಾಡಿಸ್ಕೊಂಡು ಹಾಕೊಳ್ಳಿ ಅಂತ.
ನಿನಗೂ ನೀನು ಅಂತ ಮಾಡ್ತೀವವ್ವ.
ಎಷ್ಟಾದರೂ ಅಜ್ಜಿ ಅಜ್ಜಿನೇ ಅಲ್ವಾ.
ಅಲ್ಲಿ ನೋಡಿ.
ಅಲ್ಲಲ್ಲ, ನೋಡಿ ತೋರ್ಸ್ಲಿಲ್ಲ, ಕೀರ ತೋರ್ಸತ್ತ. ಏನ್ ಬೇ ಮತ್ ಕಿವ್ಯಾಗಿಂದ ಏನಾಗೈತೆ ಆಕಿದು? ಸಣ್ಣಾಗ್ಯಾವು ಇವು, ನನ್ನೂ ಸಣ್ಣಾಗ್ಯಾವು. ಹ್ಮ್ ಅದ.
ಇದು ಹಿಂಗೆ ಗ ಹಿಂಗೆ ಈ ಗದ್ವ ಆಗೈತಿ ಇದು.
ಹ್ಞೂ, ಅದಕ್ಕ ನುಸಾದೈತ್ ನಂಗ ಅದ್ ನಡದ್ ನಡದ.
ಕೆಂಪಗಾಗೈತಿ.
ಹಾಗೇನೆ ಹೊಲಕ್ಕೆ ಹೋಗಿದ್ದೆ. ಹೊಲದಾಗ ಹೋದಾಗ ಕಾಲಿಗೆ ಏನೋ ಚುಚ್ಚಿತು. ಸೊ ಹಾಗಾಗಿ ನೋವಾಗಿದೆ ಅಂತ ಹೇಳಿದ್ದಕ್ಕೆ ಅಜ್ಜಿ ಫುಲ್ ಕಾಲೆಲ್ಲ ನನ್ನ ಹಿಡ್ಕೊಂಡು ನೋವು ತುಂಬ ಆಗಿದೆ, ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊ ಅಂತ ಕೂಡ ಹೇಳ್ತಾ ಇದ್ರು.
ದವಾಖಾನಿಗೆ ನಿಮ್ಮ ಅಪ್ಪ ದವಾಖಾನಿಗೆ ಎದಕ್ ಬಿಡು, ಬೇಡ, ಏನಾಕತ್. ಅಯ್ಯ ನೋಡಿ, ಎಷ್ಟು ಕೆಂಪಾಗಿಲ್ಲ ಇದು ನೋಡು. ಇದು.
ತುಂಬಾ ಖುಷಿ ಆಗುತ್ತೆ. ಸೊ ನಿಮಗೂ ಕೂಡ ಅಜ್ಜಿ ಇದ್ದರೆ ಅಜ್ಜಿ ಹೆಸರನ್ನ ಕಮೆಂಟ್ ಮಾಡಿ.
ಹಾಗೆ ಈ ಒಂದು ವ್ಲಾಗ್ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಕಮ್ ತಿಳಿಸಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಲವ್ you all. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
ಜಾಡ ಆಗ್ಯಾವ ಎಲ್ಲ ತಗೋ ಪಾರೋನು ಯಾವರ.
ಹ್ಮ್.